ಹೈನುಗಾರಿಕೆ ಮಾಡ್ತಾ ಇರೋ ರೈತರಿಗೆ ಹೆಚ್ಚಿನ ಹಾಲು ಇಳುವರಿ ಬರಬೇಕೆಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಹಸಿರು ಮೇವು. ಅದರಲ್ಲಿ ಇರುವ ಒಂದಾದಂತಹ ಸೂಪರ್ ನೇಪಿಯರ್ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ನಾನು ಸೂಪರ್ ನೇಪಿಯರ್ ಬೆಳೆದ ವಿಧಾನ ಬಂದ್ಬಿಟ್ಟು, ನಾನು ಯಾವುದೇ ಥರ ಸೀಡ್ಸ್ ಹಾಕಿಲ್ಲ. ಬೇರೆ ರೈತರ ಹತ್ರ ಒಂದು ಸೂಪರ್ ನೇಪಿಯರ್ ಕಡ್ಡಿ ತಗೊಬಂದು ಅದನ್ನ ಮಚ್ಚಿನಲ್ಲಿ ಈ ಥರ ಎರಡು ಗೇಣು ಬರೋ ಥರ ನೀಟಾಗಿ ಕಟ್ ಮಾಡಿಕೊಂಡು, ಮುಸ್ಕಿನ ಜೋಳ ಚೆಲ್ಬಿಟ್ಟು, ಅದಕ್ಕೆ ಒಂದ್ಸಲ ರೋಟ್ರ್ ಹಾಕ್ಬಿಟ್ಟು, ನೀರೆಲ್ಲ ಬಿಟ್ಬಿಟ್ಟು, ಲ್ಯಾಂಡ್ನ ಈ ಥರ ಪ್ರಿಪೇರ್ ಮಾಡಿಕೊಂಡು, ಒಂದು ಗೇಣು ಭೂಮಿಗೆ ಇನ್ನೊಂದು ಗೇಣು ಮೇಲೆ ಇರೋ ಥರ ಊತ್ಬೇಕು. ಒಂದರಿಂದ ಒಂದಕ್ಕೆ 1.5 ಅಡಿ ಗ್ಯಾಪ್ ಇರಬೇಕು. ಇದು ಒಂದು ಎಕರೆಗೆ ಒಂದು ವರ್ಷಕ್ಕೆ 200 ಮೆಟ್ರಿಕ್ ಟನ್ ಅಷ್ಟು ಇಳುವರಿ ಬರುತ್ತೆ. ವರ್ಷ ಪೂರ್ತಿ 15 ಹಸುಗಳನ್ನು ಸಾಕಬಹುದು. ಮುಸ್ಕಿನ ಜೋಳ ಚೆಲ್ಲಿಬಿಟ್ಟು ಸೂಪರ್ ನೇಪಿಯರ್ ಉಣೋದ್ರಿಂದ ನಮಗೆ ಉಪಯೋಗ ಏನಿದೆ ಅಂದರೆ, ಮೊದಲನೇ ಕಟಾವಿನಲ್ಲಿ ಹೆಚ್ಚಿನ ಮೇವು ಇಳುವರಿ ಬರಲು ಈ ಮುಸ್ಕಿನ ಜೋಳ ಸಪ್ಪೆ ನಮಗೆ ಸಹಾಯ ಮಾಡುತ್ತೆ. ಈ ಸೂಪರ್ ನೇಪಿಯರ್ ಕಡ್ಡಿ ನಾನು ನೋಡಿದ ಮಟ್ಟಕ್ಕೆ 12ರಿಂದ 13 ಅಡಿ ಎತ್ತರಕ್ಕೆ ಬೆಳೆಯುತ್ತೆ. ಬೇರೆ ಮೇವಿನಲ್ಲಿ 8ರಿಂದ 10% ಪ್ರೋಟೀನ್ ಇದ್ದರೆ, ಈ ಸೂಪರ್ ನೇಪಿಯರಲ್ಲಿ 14ರಿಂದ 16% ಪ್ರೋಟೀನ್ ಇರುತ್ತೆ. ಹಾಗೆ ಇದರಲ್ಲಿ 14% ಸಕ್ಕರೆ ಅಂಶ ಇರುತ್ತೆ. ಅದನ್ನು ನಾನು ಟೇಸ್ಟ್ ಮಾಡಿದೆ. ಸೇಮ್ ನಮ್ಮ ಕಬ್ಬಿದ್ದಂಗೆ ಇರುತ್ತೆ, ಆದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ ಅಷ್ಟೇ. ಮಿಕ್ಕಿದೆಲ್ಲ ಸೇಮ್ ಟು ಸೇಮ್. ಕೊಯ್ಯೋಕ್ಕೆ ಇದು ಮೆತ್ತಗೆ ಇರುತ್ತೆ. ಇನ್ನೂ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ, ಈ ಸೂಪರ್ ನೇಪಿಯರ್ ಹಾಕೋದ್ರಿಂದ ಹಾಲು ಕಡಿಮೆ ಬರುತ್ತಾ ಅಂತ. ಅದು ಖಂಡಿತ ಇಲ್ಲ. ಯಾಕಂದರೆ ನಾನು ಯೂಸ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. 5 ಲೀಟ್ರ್ ಕೊಡ್ತಾ ಇರೋ ಹಸು 5 ಲೀಟ್ರ್ ಗ್ಯಾರಂಟಿ ಕೊಡುತ್ತೆ. ಜಾಸ್ತಿನೂ ಕೊಡಲ್ಲ, ಕಡಿಮೆನೂ ಕೊಡಲ್ಲ. ಈ ಸೂಪರ್ ನೇಪಿಯರ್ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ. ಹಂಗೆ ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ನಾನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು. ಆ ಕಮೆಂಟ್ನ ನಾನು ಪಿನ್ ಕೂಡ ಮಾಡ್ತೀನಿ.